Hello everyone, welcome back to hobbies of Shubha channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಯ ಕಳಸಕ್ಕೆ ಸೀರೆನ ಈಸಿಯಾಗಿ ಉಡಿಸುವಂತಹ ಒಂದು ವಿಧಾನವನ್ನು ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಸೀರೆನ ಓಪನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಓಪನ್ ಮಾಡ್ಕೊಂಡಾದ್ಮೇಲೆ ಕರೆಕ್ಟಾಗಿ ಮಧ್ಯಕ್ಕೆ ನಾವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಸೀರೆಯ ಅಂಚಿದೆಯಲ್ಲ, ಇಲ್ಲಿ ಬಾರ್ಡ್ರ್ ಕಾಣಿಸ್ತಿದೆಯಲ್ಲ, ಆ ಎಲ್ಲ ಅಂಚಿಗೂ ಕೂಡ ನಾನು ಒಂದು 7ರಿಂದ 8 ಗುಂಡು ಪಿನ್ನನ್ನು ಹಾಕೊಂಡು ಕರೆಕ್ಟಾಗಿ ಎರಡೂ ಸೈಡು ಈಕ್ವೆಲ್ ಆಗಿ ಬರೋ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸೀರೆಯ ಅಂಚಿದೆಯಲ್ಲ, ಅಲ್ಲಿ ಇವಾಗ ಸೆರ್ಗುನ ಮಾಡ್ಕೊಳ್ತಾ ಇದ್ದೀನಿ. ಸೆರ್ಗುನ ಮಾಡುವಾಗ ಬಾರ್ಡ್ರು ಯಾವ ಸೈಡಲ್ಲಿರುತ್ತೆ ಆ ಸೈಡಿಂದ ಸ್ಟಾರ್ಟ್ ಮಾಡಿ ಒಂದು 3ರಿಂದ 4 ನೆರಿಗೆಗಳನ್ನ ಮಾಡಿಕೊಂಡು ಅಲ್ಲಲ್ಲಿ ಈ ಥರ ಗುಂಡು ಪಿನ್ಗಳನ್ನ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಉಡಿಸ್ತಾ ಇರೋದು ಎರಡೂ ಸೈಡು ಸೆರಗು ಬರುವಂತಹ ಒಂದು ವಿಧಾನವನ್ನು ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದ್ರಿಂದ ಮೊದಲಿಗೆ ಸೀರೆಯ ತುದಿ ಕಡೆಯಿಂದ ನಾನಿಲ್ಲಿ ಸೆರ್ಗುನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಮಾರ ಆಗುವಷ್ಟು ಸೆರ್ಗುನ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಒಂದು 3ರಿಂದ 4 ನೆರಿಗೆಗಳನ್ನ ಮಾಡಿಕೊಂಡು ಅಲ್ಲಲ್ಲಿ ಸೇಫ್ಟಿ ಪಿನ್ನು ಅಥವಾ ನೀವು ಕ್ಲಿಪ್ಸ್ ಕೂಡ ಹಾಕೋಬೋದು. ಸೇಫ್ಟಿ ಪಿನ್ ಹಾಕಲ್ಲ ಅನ್ನೋರು ಕ್ಲಿಪ್ಸನ್ನು ಕೂಡ ಹಾಕೊಂಡು ನೀವು ಈ ಥರ ಸೆರ್ಗುನ ಮಾಡ್ಕೋಬೇಕಾಗುತ್ತೆ. ನೋಡಿ, ಕರೆಕ್ಟಾಗಿ ಒಂದು ಅರ್ಧ ಮಾರ ಆಗುವಷ್ಟು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸೀರೆಯ ಮಧ್ಯಭಾಗ ಇದೆಯಲ್ಲ, ಅಲ್ಲಿ ಇವಾಗ ನಾವು ನೆರಿಗೆನ ಹಿಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಸೀರೆಯ ಮಧ್ಯಭಾಗದಲ್ಲಿ ನಾನಿವಾಗ ನೆರಿಗೆನ ಮಾಡ್ಕೊಳ್ತಾ ಇದ್ದೀನಿ. ಸೀರೆಯ ಸೆರ್ಗುನ್ ಸೈಡ್ ಇದೆಯಲ್ಲ, ಆ ಸೈಡಲ್ಲಿ ಒಂದು ಅರ್ಧ ಮಾರ ಆಗುವಷ್ಟು ಬಿಟ್ಟು ಮಧ್ಯದಲ್ಲಿ ನಾವು ನೆರಿಗೆಗಳನ್ನ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ನೋಡಿ, ಈ ತರ ನೆರಿಗೆಗಳ ಒಂದು 5ರಿಂದ 6 ನೆರಿಗೆಗಳಾದ ತಕ್ಷಣ ಕ್ಲಿಪ್ಸ್ ಹಾಕೊಳ್ಳಿ. ಕ್ಲಿಪ್ನ ಹಾಕೊಳ್ತಾ ಹಾಕೊಳ್ತಾ ನೀವು ಈ ತರ ನೆರಿಗೆಗಳನ್ನ ಮಾಡ್ಕೋಬೇಕಾಗುತ್ತೆ. ಸೀರೆಯ ಬಾರ್ಡರ್ ಇದೆಯಲ್ಲ, ಅಲ್ಲಿ ಕರೆಕ್ಟಾಗಿ ನಾನು ಗುಂಡ್ಪಿನ್ ಹಾಕೊಂಡಿರೋದ್ರಿಂದ ನೋಡಿ ಸ್ವಲ್ಪ ಕೂಡ ಸೀರೆ ವೇರಿಯೇಷನ್ ಇಲ್ಲ, ಕರೆಕ್ಟಾಗಿ ಎರಡೂ ಸೈಡು ಕೂಡ ಈಕ್ವೆಲ್ ಆಗಿ ಬರ್ತಾ ಇದೆ. ನೋಡಿ, ಇವಾಗ ನೆರಿಗೆಗಳೆಲ್ಲವನ್ನು ಕೂಡ ಸರಿ ಮಾಡಿಕೊಂಡು ಅಲ್ಲಿಗೆ ನಾವು ಕ್ಲಿಪ್ಪನ್ನ ಹಾಕೋಬೇಕಾಗತ್ತೆ. ನೆಕ್ಸ್ಟು ಈ ಬಾರ್ಡರ್ ಇದೆಯಲ್ಲ, ಈ ಸೈಡಲ್ಲೂ ಅಷ್ಟೇನೆ ಕರೆಕ್ಟಾಗಿ ಎಲ್ಲ ನೆರಿಗೆಗಳನ್ನು ಕೂಡ ಜೋಡಿಸ್ಕೊಂಡು ಅಲ್ಲಿಗೂ ಕೂಡ ಒಂದು ಕ್ಲಿಪ್ಪನ್ನು ಹಾಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸೀರೆ ಮಧ್ಯಭಾಗದಲ್ಲಿ ನೆರಿಗೆಗಳನ್ನ ಮಾಡಿದ್ದಾಯ್ತು. ಇವಾಗ ಸೆರ್ಗನ್ ಸೈಡಲ್ಲಿ ನಾವು ಮತ್ತೆ ನೆರಿಗೆಗಳನ್ನ ಮಾಡ್ಕೋಬೇಕಾಗುತ್ತೆ. ಈ ಸೈಡು ಅಷ್ಟೇನೆ ಬಾರ್ಡರ್ ಯಾವ ಕಡೆ ಇದೆ ಆ ಕಡೆಯಿಂದ ಸ್ಟಾರ್ಟ್ ಮಾಡಿ ಒಂದು 3ರಿಂದ 4 ನೆರಿಗೆಗಳನ್ನ ಮಾಡಿ ನೆಕ್ಸ್ಟ್ ಅದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ಅಲ್ಲಲ್ಲಿ ನಾವು ಸೇಫ್ಟಿ ಪಿನ್ನನ್ನು ಹಾಕೋಬೇಕಾಗುತ್ತೆ.
ಕರೆಕ್ಟಾಗಿ ಎರಡೂ ಸೈಡು ಕೂಡ ಒಂದು ಅರ್ಧ ಮಾರ ಆಗುವಷ್ಟು ನೀವು ಸೆರ್ಗುನ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನೆರಿಗೆಗಳನ್ನು ಕೂಡ ಕರೆಕ್ಟ್ ಮಾಡಿಕೊಂಡು ನಾನು ಅಲ್ಲಿಗೂ ಕೂಡ ಸೇಫ್ಟಿ ಪಿನ್ನನ್ನು ಹಾಕೊಳ್ತಾ ಇದ್ದೀನಿ. ಓಕೆ, ಇವಾಗ ಈ ಸೈಡು ಕೂಡ ನಾವು ಸೆರ್ಗುನ ಮಾಡ್ಕೊಂಡಿದ್ದಾಗಿದೆ. ಸೀರೆಯ ಎರಡೂ ಕಡೆಗಳಲ್ಲೂ ಸೆರಗು ಹಾಗೆಯೇ ಮಧ್ಯದಲ್ಲಿ ನೆರಿಗೆ ಇದಿಷ್ಟು ಕೂಡ ಇವಾಗ ರೆಡಿಯಾಗಿದೆ. ನೋಡಿ, ಇವಾಗ ನೋಡ್ತಿದ್ದೀರಲ್ಲ, ಮಧ್ಯಭಾಗದಲ್ಲಿ ನೆರಿಗೆಗಳು ಹಾಗೇನೆ ಆ ಕಡೆ ಈ ಕಡೆ ಎರಡೂ ಸೈಡು ಕೂಡ ನಾನಿಲ್ಲಿ ಸೆರಗುನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಬ್ಲೌಸ್ ಪೀಸ್ಗೆ ಲಕ್ಷ್ಮಿಯ ಕೈಗಳನ್ನು ಜೋಡಿಸ್ಬೇಕು. ಹಾಗಾಗಿ ನಾನಿಲ್ಲಿ ಬ್ಲೌಸ್ ಪೀಸ್ನ ಓಪನ್ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸ್ ಪೀಸಲ್ಲಿ ಎರಡೂ ಕಡೆ ಈಕ್ವೆಲ್ ಆಗಿ ಬಾರ್ಡ್ರನ್ನ ಕೊಟ್ಟಿಲ್ಲ. ಹಾಗಾಗಿ ನಾನು ದೊಡ್ಡ ಬಾರ್ಡ್ರ್ ಯಾವ ಕಡೆ ಇದೆ ಆ ಕಡೆಗೆ ನಾನು ಲಕ್ಷ್ಮಿಯ ಕೈಗಳನ್ನು ಜೋಡಿಸ್ಕೊಳ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ಬ್ಲೌಸ್ ಪೀಸ್ನ 4 ಫೋಲ್ಡ್ ಮಾಡಿಕೊಂಡು ನೋಡಿ ಅದನ್ನು ಉಲ್ಟಾ ಹಾಕ್ಕೊಂಡು ಇವಾಗ ಕೈಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಆ ದೊಡ್ಡ ಬಾರ್ಡ್ರ್ ಇದೆಯಲ್ಲ ಅದು ಕೈಗಳಿಗೆ ಕರೆಕ್ಟಾಗಿ ಬರಬೇಕು, ಆ ರೀತಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಆದಮೇಲೆ ನೋಡಿ ಬಾರ್ಡ್ರು ಕರೆಕ್ಟಾಗಿ ಕೈಗಳಿಗೆ ಬರೋ ಥರ ಈ ಥರ ನಾನು ಒಂದ್ಸಲ ಕರೆಕ್ಟಾಗಿ ಅದನ್ನು ರೋಲ್ ಮಾಡಿಕೊಂಡು ಲಕ್ಷ್ಮಿಯ ಕೈಗಳ ಕೆಳಭಾಗದಲ್ಲಿ ನಾನಿವಾಗ ಗುಂಡು ಪಿನ್ನನ್ನು ಹಾಕೊಳ್ತಾ ಇದ್ದೀನಿ. ಒಂದೆರಡರಿಂದ 3 ಗುಂಡು ಪಿನ್ಗಳನ್ನ ಹಾಕೊಂಡು ನಾನಿಲ್ಲಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೈಡು ಅಷ್ಟೇನೆ ನೋಡಿ, ಯಾವ ಕಡೆ ಓಪನ್ ಇರುತ್ತೆ ಆ ಕಡೆಯಿಂದ ಸ್ಟಾರ್ಟ್ ಮಾಡಿ ಈ ಥರ ರೋಲ್ ಮಾಡಿ ಲಕ್ಷ್ಮಿಯ ಕೈಗಳ ಕೆಳಭಾಗದಲ್ಲಿ ನಾನು ಒಂದೆರಡರಿಂದ 3 ಗುಂಡು ಪಿನ್ ಹಾಕೊಂಡು ನಾನು ಇದನ್ನು ಕೂಡ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ಈಕ್ವಲ್ ಆಗಿರುವಂತಹ ಬಾರ್ಡ್ರ್ ಏನಾದರೂ ಇದ್ದರೆ ಬ್ಲೌಸ್ ಪೀಸಲ್ಲಿ ನೀವು ಎರಡೂ ಆಪೋಸಿಟ್ ಸೈಡ್ಸ್ಗೆ ಕೈಗಳನ್ನ ಹಾಕೊಂಡು ಜೋಡಿಸ್ಕೋಬಹುದು. ನೆಕ್ಸ್ಟು ನಾನಿಲ್ಲಿ ಎರಡು ಪೀಠನ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಒಂದು ಬಾಕ್ಸನ್ನು ಇಟ್ಟಿದ್ದೀನಿ. ಎರಡು ಪೀಠನ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಫ್ರೆಂಡ್ಸ್, ನನ್ನ ಹತ್ರ ಹೈಟ್ ಆಗಿರುವಂಥ ಪೀಠ ಇಲ್ಲ, ಹಾಗಾಗಿ ಎರಡನ್ನ ಇಟ್ಟಿದ್ದೀನಿ. ನಿಮ್ಮ ಹತ್ರ ಹೈಟ್ ಆಗಿರುವಂಥ ಪೀಠ ಇದ್ದರೆ ಒಂದು ಇಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಬಾಕ್ಸ್ ಒಳಗಡೆ ಸ್ವಲ್ಪ ಒಂದು ಕಾಲು ಭಾಗದಷ್ಟು ಅಕ್ಕಿನ ಹಾಕೊಂಡಿದ್ದೀನಿ. ಇವಾಗ ನಾವು ನೆರಿಗೆ ಮಾಡಿಟ್ಕೊಂಡಿದ್ದೀವಲ್ಲ ಸೀರೆ, ಅದನ್ನು ಕರೆಕ್ಟಾಗಿ ನೋಡಿ ಯಾವ ಲೆವೆಲಿಗೆ ಬೇಕು ಅಂತ ಅಡ್ಜಸ್ಟ್ ಮಾಡಿಕೊಂಡು ಉಳಿದಿರುವಂತಹ ನೆರಿಗೆಗಳನ್ನ ನಾವು ಬಾಕ್ಸ್ ಒಳಗಡೆ ಹಾಕೊಂಡು ಎಡಗೈಯಲ್ಲಿ ನೆರಿಗೆಗಳನ್ನ ಹಿಡ್ಕೊಂಡು ಈ ಥರ ಕರೆಕ್ಟಾಗಿ ಜೋಡಿಸ್ಕೋಬೇಕಾಗತ್ತೆ. ತುಂಬ ಈಸಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಈಸಿ ಇರುತ್ತೆ. ನೆರಿಗೆಗಳನ್ನ ಜೋಡಿಸುವಾಗ ಸ್ವಲ್ಪ ಪೇಷನ್ಸಿಂದ ಕರೆಕ್ಟಾಗಿ ಜೋಡಿಸ್ಕೋಬೇಕಾಗುತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ.
ಫ್ರೆಂಡ್ಸ್, ನಾನಿಲ್ಲಿ ನೆರಿಗೆನ ಹಿಡಿದ ಮೇಲೆ ಈ ಬಾರ್ಡ್ರ್ ಇದೆಯಲ್ಲ, ಬಾರ್ಡ್ರನ್ನ ಸ್ವಲ್ಪ ಐರನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಕೂರ್ತಾ ಇದೆ. ಬಾರ್ಡ್ರು ನೀಟಾಗಿ ಕರೆಕ್ಟಾಗಿ ಬರಲಿ ಅಂತ ಹೇಳಿ ಸ್ವಲ್ಪ ಐರನ್ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ಎಲ್ಲ ನೆರಿಗೆಗಳನ್ನು ಕೂಡ ಕರೆಕ್ಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಆ ಟೇಬಲಿನ ಒಂದು ಲೆವೆಲ್ಲಿಗೆ ನಾನಿಲ್ಲಿ ಜೋಡಿಸ್ಕೊಳ್ತಾ ಇರೋದು. ನೆರಿಗೆಗಳು ಎಲ್ಲೂ ಕೂಡ ಬೆಂಡ್ ಆಗಬಾರ್ದು, ಆ ಥರ ಕರೆಕ್ಟಾಗಿ ಸ್ಟ್ರೈಟ್ ಮಾಡ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕುತ್ಕೊಂಡಿದೆ ಇವಾಗ ನೆರಿಗೆಗಳು ಅಂತ. ನೋಡಿ, ಬಾಕ್ಸಿನ ಮೇಲ್ಭಾಗದಲ್ಲೂ ಕೂಡ ಅಷ್ಟೇ ಎಷ್ಟು ಕರೆಕ್ಟಾಗಿ ಎಷ್ಟು ನೀಟಾಗಿ ಕುತ್ಕೊಂಡಿದೆ ಅಂತ. ತುಂಬ ಈಸಿ ಫ್ರೆಂಡ್ಸ್, ಈ ಒಂದು ಮೆಥಡಲ್ಲಿ ಉಡ್ಸೋದಂತೂ ತುಂಬಾ ಈಸಿ ಆಗುತ್ತೆ, ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಬಾಕ್ಸಿನ ಮೇಲ್ಭಾಗಕ್ಕೆ ಹೊಂದುವಂಥ ಒಂದು ಪ್ಲೇಟನ್ನಿಟ್ಟು ಅದರಲ್ಲಿ ಸ್ವಲ್ಪ ಅಕ್ಕಿನ ಹಾಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ಒಂದು ಬಿಂದಿಗೆ ಇಟ್ಟಿದ್ದೀನಿ, ಅದರಲ್ಲೂ ಕೂಡ ಅಕ್ಕಿನ ಹಾಕೊಂಡಿದ್ದೀನಿ. ನಿಮ್ಮ ಹತ್ರ ತಾಮ್ರದ ಬಿಂದಿಗೆ ಇದೆ ಅಂದರೆ ತಾಮ್ರದ ಬಿಂದಿಗೆ ಇಟ್ಟರೆ ಇನ್ನೂ ಕೂಡ ಶ್ರೇಷ್ಠ. ನೋಡಿ, ಇವಾಗ ತಾಮ್ರದ ಬಿಂದಿಗೆ ಅಷ್ಟು ಚಿಕ್ಕ ತಾಮ್ರದ ಬಿಂದಿಗೆ ಇಲ್ಲ, ಹಾಗಾಗಿ ನಾನಿಲ್ಲಿ ಸ್ಟೀಲ್ ಬಿಂದಿಗೆನ ಇಟ್ಕೊಂಡಿದ್ದೀನಿ. ಇವಾಗ ನಾವು ಲಕ್ಷ್ಮಿಯ ಕೈಗಳಿಗೆ ಇವಾಗ ಬ್ಲೌಸ್ ಪೀಸ್ನ ಜೋಡಿಸಿದ್ವಲ್ಲ, ಅದನ್ನ ಇವಾಗ ಸ್ಟಿಕ್ಗೆ ನಾನು ಹಾಕೊಂಡು ಎರಡೂ ಕಡೆ ನಾನಿಲ್ಲಿ ಸೇಫ್ಟಿ ಪಿನ್ನನ್ನು ಹಾಕೊಂಡು ನಾನಿಲ್ಲಿ ಕೈಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಕಾಣಿಸ್ಬಾರ್ದು ಅಂತ ಹೇಳಿದ್ರೆ ಬೇಕಿದ್ರೆ ನೀವು ಒಂದು ಬ್ಲೌಸ್ ಪೀಸಿಂದ ಪೂರ್ತಿಯಾಗಿ ಬಿಂದಿಗೆನ ಕವರ್ ಮಾಡಿಕೊಂಡು ಆಮೇಲೆ ಕೂಡ ನೀವು ಸೆರ್ಗುನ ಹಾಕೋಬಹುದು ಫ್ರೆಂಡ್ಸ್. ನೋಡಿ, ಇವಾಗ ಆಪೋಸಿಟ್ ಸೈಡಲ್ಲಿರುವಂತಹ ಸೆರ್ಗುನ ನಾನು ಹಾಕೊಳ್ತಾ ಇದ್ದೀನಿ. ಅಂದರೆ ಎಡಭಾಗದಲ್ಲಿರುವಂತಹ ಸೆರ್ಗುನ ಬಲಭಾಗಕ್ಕೆ, ಬಲಭಾಗದಲ್ಲಿರುವಂತಹ ಸೆರ್ಗುನ ಎಡಭಾಗದ ಭುಜಕ್ಕೆ ನಾನಿಲ್ಲಿ ಹಾಕೊಳ್ತಾ ಇರೋದು. ಎಡಭಾಗದ ಸೆರ್ಗನ್ನ ಬಲಭಾಗದ ಭುಜದ ಮೇಲೆ ಹಾಕಾದ್ಮೇಲೆ ಇಲ್ಲಿ ಸೆರ್ಗಲ್ಲಿರುವಂತಹ ನೆರಿಗೆಗಳನ್ನ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ಎರಡೂ ಸೈಡಲ್ಲಿರುವಂತಹ ಸೆರ್ಗಿನ ಒಂದು ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡು ನಾವು ಗುಂಡ್ಪಿನ್ ಹಾಕೋಬೇಕಾಗುತ್ತೆ. ನೋಡಿ, ಇವಾಗ ಬಲಭಾಗದಲ್ಲಿರುವಂತಹ ಸೆರ್ಗುನ್ನು ಕೂಡ ಎಡಭಾಗದ ಭುಜದ ಮೇಲೆ ಹಾಕಿ ನಾನಿಲ್ಲಿ ಕರೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ಅದನ್ನು ಕೂಡ ಅಷ್ಟೇನೆ ಅದರಲ್ಲಿರುವಂತಹ ನೆರಿಗೆಗಳನ್ನ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಎರಡೂ ಸೆರ್ಗಿನ ನೆರಿಗೆಗಳನ್ನು ಕೂಡ ಸೇರಿಸಿ ನಾನಲ್ಲಿ ಗುಂಡ್ಪಿನ್ನ ಹಾಕೊಳ್ತೀನಿ. ಎರಡೂ ಸೈಡಿನ ಸೆರ್ಗು ಕೂಡ ಈಕ್ವಲ್ ಆಗಿ ಬರಬೇಕು, ಆ ರೀತಿ ನಾವು ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಇವೆರಡೂ ಸೆರ್ಗುನ ನೆರಿಗೆಗಳನ್ನು ಕೂಡ ಸೇರಿಸಿ ನಾನು ಅಲ್ಲಿ ಒಂದು ಗುಂಡ್ಪಿನ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕರೆಕ್ಟಾಗಿ ದೇವಿಯ ಮಧ್ಯಭಾಗಕ್ಕೆ ಅಂದರೆ ಸೊಂಟದ ಭಾಗಕ್ಕೆ ನಾನಿಲ್ಲಿ ಒಂದು ಹಸಿ ನೂಲಿಂದ ಸ್ವಲ್ಪ ಟೈಟಾಗಿ ನಾನಿಲ್ಲಿ ಕಟ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಡಾಬುನ ಹಾಕಬೇಕಾಗುತ್ತೆ. ನೋಡಿ, ಇವಾಗ ಡಾಬುನು ಕೂಡ ಹಾಕಾಗಿದೆ. ನೆಕ್ಸ್ಟ್ ನಾನು ಲಕ್ಷ್ಮಿಯ ಅಲಂಕಾರಿಕ ವಸ್ತುಗಳಿಂದ ಲಕ್ಷ್ಮಿಯನ್ನು ಅಲಂಕರಿಸ್ಕೊಳ್ತಾ ಇದ್ದೇನೆ. ನಿಮ್ಮಲ್ಲಿ ಲಭ್ಯ ಇರ್ತಕ್ಕಂತಹ ಲಕ್ಷ್ಮಿಯ ಅಲಂಕಾರಿಕ ವಸ್ತುಗಳಿಂದ ನೀವು ಕೂಡ ಲಕ್ಷ್ಮಿಯನ್ನು ಅಲಂಕರಿಸಿ ಪೂಜಿಸಬಹುದು.
ಲಕ್ಷ್ಮಿಯನ್ನ ಸರಗಳಿಂದ ಅಲಂಕರಿಸಿದ ಮೇಲೆ ನಾನು ಇದಕ್ಕೆ ಜಡೆಯನ್ನು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಹಾರವನ್ನು ಹಾಕಿ ಹೂವಿನ ಹಾರದಿಂದ ನಾನಿಲ್ಲಿ ಲಕ್ಷ್ಮಿಯನ್ನು ಅಲಂಕರಿಸ್ಕೊಳ್ತಾ ಇದ್ದೇನೆ. ಇದಿಷ್ಟು ಆದಮೇಲೆ ಲಕ್ಷ್ಮಿಯ ಕೈಗಳಿಗೆ ನಾನಿಲ್ಲಿ ಹಸಿರು ಗಾಜಿನ ಬಳೆಗಳನ್ನು ತೊಡಿಸಿ ಲಕ್ಷ್ಮಿಯ ಕಳಸಕ್ಕೆ ಒಂದು ತೆಂಗಿನಕಾಯಿ ಇಟ್ಟು ಲಕ್ಷ್ಮಿಯ ಮುಖವಾಡವನ್ನು ಹಾಕಿ ಒಂದು ಕಿರೀಟವನ್ನು ಹಾಕಿದ್ದೇನೆ. ನೆಕ್ಸ್ಟು ನಾನಿಲ್ಲಿ ಲಕ್ಷ್ಮಿಯನ್ನು ಹೂಗಳಿಂದ ಅಲಂಕರಿಸ್ಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಮುದ್ದಾಗಿ ಎಷ್ಟು ಅಲಂಕೃತರಾಗಿ ಲಕ್ಷ್ಮೀದೇವಿ ಕಾಣಿಸ್ತಾ ಇದ್ದಾರೆ ಅಂತ. ಇವತ್ತಿನ ಈ ಒಂದು ಅಲಂಕಾರ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. Thank you.